ಪತ್ರಕ ಸೈನ್ ಹಾಕ್ತಿಲ್ವೇನೋ? ಹಾಕಲ್ಲ ಕಣ. ಹಾಕೋದಿಲ್ವಾ? ಹಾಕ್ತೀಯ ಹಾಕಲ್ವೇನೋ? ಹಾಕಲ್ಲ ಕಣಲೇ. ಓಯ್ ಸೂರ್ಯ, ನನ್ ಮರ್ಯಾದೆ ಕಳ್ಕೊಬೇಡ. ನಮ್ಮ ಬಾಸ್ ಹತ್ರ ಸೈನ್ ಹಾಕ್ತಾ ಇರು. ಹಾಕಲ್ಲ ಅಂದ್ರೆ ಹಾಕಲ್ಲ ಅಷ್ಟೇ. ಅಲ್ಲ,
ಇಲ್ಲ
ನೀ ಸೈನ್ ಹಾಕ್ತೆ ಅಂದ್ರೆ ನೀನ್ ಪ್ರಾಣ ಕಳ್ಕೊತೀಯ. ಪ್ರಾಣ ಹೋದ್ರು ಸೀದಾ ಹಾಕಲ್ಲ ಕಣ. ಕೊನೆ ಸತಿ ಕೇಳ್ತೀನಿ, ಸೈನ್ ಹಾಕ ಇದು. ಹಾಕಲ್ಲ. ಅಯ್ಯೋ, ಹಾಕ್ತೀಯ ಹಾಕಲ್ಲ?
ಪ್ರೇಕ್ಷಕರೇ, ನೋಡಿದ್ರ ಇವರು ಕೊಡುತ್ತಿರುವ ಚಿತ್ರಹಿಂಸೆಯನ್ನ? ದುರಾಸೆಗೆ ಬಲಿ ಬಿದ್ದ ಒಂದು ಖಳನಾಯಕರ ತಂಡ ಬದುಕಿ ಬಾಳಿದ ಒಂದು ದೊಡ್ಡ ಮನೆಯನ್ನ ಮುರಿಯಬೇಕು ಅಂತ, ಒಂದು ಸುಂದರ ಸಂಸಾರದ ನೆಮ್ಮದಿಯನ್ನ ಹಾಳು ಮಾಡಬೇಕು ಅಂತ ಮುಂದೆ ಯಾವ್ಯಾವ ರೀತಿ ಸಂಚನ್ನು ರೂಪಿಸ್ತಾರೆ ಎಂಬುದನ್ನ ನೀವೇ ಕಾದು ನೋಡಿ.
ಅರ್ಜುನ್ ಮತ್ತೆ ಸೂರ್ಯ ಕಾಣ್ತಾನೆ ಇಲ್ವಲ್ಲ, ಎಲ್ಲೋಗಿದ್ದಾರೆ?
ಅರ್ಜುನು ಬೆಳಿಗ್ಗೆನೆ ಎದ್ದು ತೋಟಕ್ಕೆ ಹೋಗಿದ್ದಾನೆ ರೀ.
ಹಾಗಾದ್ರೆ ಸೂರ್ಯ
ಸೂರ್ಯ
ಮತ್ತೆ
ಆಗೋ ಇಲ್ಲೇ ಬರ್ತಾನೆ ನೋಡ್ರಿ.
ಹಲೋ, ಆಗ್ಲೇ 7 ಗಂಟೆ ಆಗ್ತಾ ಇದೆ. ದುಡಿಯೋ ವಯಸ್ಸಿನಲ್ಲಿ ಇಷ್ಟೊತ್ತು ನಿದ್ದೆ ಮಾಡಿದ್ರೆ ಮುಂದೆ ಜೀವನ ಯಾಕ ಮಾಡ್ತೀಯ ನೀನು? ಅಷ್ಟೊತ್ತು ಇಷ್ಟೊತ್ತು ನಿದ್ದೆ ಮಾಡ್ತಾ ಇದೆಯಲ್ಲ, ರಾತ್ರಿ ಎಲ್ಲ ಹೋಗಿದ್ದೆ?
ಅಣ್ಣ, ಸ್ನೇಹಿತರ ಜೊತೆ ಫಿಲಂ ಹೋಗಿದ್ದೆ. ಬರೋ ಲೇಟ್ ಆದ್ರಿಂದ ಸ್ವಲ್ಪ ಎದ್ದೇಳ ಲೇಟ್ ಆಯ್ತಣ್ಣ.
ಸೂರ್ಯ, ಜೀವನದಲ್ಲಿ ಸ್ನೇಹಿತರು ಇರ್ಬೇಕು ಕಣೋ, ಬೇಡ ಅಂತ ಹೇಳೋದಿಲ್ಲ. ಆದ್ರೆ ಸ್ನೇಹ ಸಹವಾಸವನ್ನ ಮಾಡುವಾಗ ಸಹವಾಸ ಎಂತದ್ದು ಅಂತ ನೋಡಿ ಮಾಡ್ಬೇಕು ಕಣೋ. ಯಾಕೆ ಅಂದ್ರೆ ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅನ್ನೋ ಹಾಗೆ ಕೆಟ್ಟ ಸಹವಾಸ ಮಾಡಿ ನೀನ್ ಅದ್ಗೆಟ್ಟೋಗ್ಬಾರ್ದು ಅನ್ನೋದೇ ಕಣ ನನ್ನ ಕಾಳಜಿ.
ಯಾಕಣ್ಣ, ನಮ್ಮ ನಂಬಿಕೆ ಇಲ್ವಣ್ಣ? ಕೆಟ್ಟ ಸಾಹಸ ಮಾಡಿ ಕೆಟ್ಟಾದ್ರೂ ಹಿಡ್ದು ನಿಮ್ಮ ಹೆಸರು ಕಳಂಕ ತರಂತ ಕೆಲಸನ ನಾನು ಯಾವತ್ತೂ ಮಾಡಲ್ಲ ನಮ್ಮಣ್ಣ.
ಸೂರ್ಯ, ನಿನ್ ಮೇಲೆ ನನ್ನ ನಂಬಿಕೆ ಇದೆ ಕಣೋ. ಅದಿರ್ಲಿ, ಈಗ ಹೋಗಿ ಬೇಗ ರೆಡಿಯಾಗು, ಎಲ್ರೂ ದೇವಸ್ಥಾನಕ್ಕೆ ಹೋಗ್ಬೇಕು.
ನಾವೇ ದೇವಸ್ಥಾನಕ್ಕೆ ಹೋಗೋದು ಹೇಗೆ? ಅರ್ಜುನ್ ಬರಲ್ವಾ ದೇವಸ್ಥಾನಕ್ಕೆ?
ಸೌಂದರ್ಯ, ಅರ್ಜುನನ್ಗೆ ನಾನು ರಾತ್ರಿನೇ ವಿಷಯ ಮುಟ್ಸಿದ್ದೀನಿ, ಅವನೀಗಾಗ್ಲೇ ರೆಡಿ ಆಗಿರ್ತಾನೆ. ನಮ್ ಸೂರ್ಯ ಒಬ್ಬ ರೆಡಿ ಆಗ್ಬಿಟ್ರೆ ಎಲ್ಲೂ ರೆಡಿ ಆದಾಗೇನೆ.
ಅದ್ ಸರಿ ಅಣ್ಣ, ಇದ್ದಕ್ಕಿದ್ದಂಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಗೊತ್ತಾಗ್ಲಿಲ್ಲ.
ಸೂರ್ಯ, ನಮ್ಮ ತಾಯಿ ಮತ್ತೆ ನನ್ನ ಚಿಕ್ಕಮ್ಮ ಅಂದ್ರೆ ನಿಮ್ಮ ತಾಯಿ ಇಬ್ಬರ ಹೆಸರಲ್ಲೂ ಪೂಜೆ ಮಾಡಿಸ್ಬೇಕು ಅಂತ ಅರ್ಚಕರಿಗೆ ಅವರು ನಮಗೋಸ್ಕರ ಕಾಯ್ತಾ ಇರ್ತಾರೆ. ನೀನ್ ಹೋಗ್ ಬೇಗ ರೆಡಿಯಾಗು.
ನನ್ನ ದೊಡ್ಡಮ್ಮನ ತಾಯಿನ ಸರಿ ಸಮಾನ ನೋಡಿ ನಿಮ್ ತಾಯಿ ತೋರ್ಸ್ಬೇಕಾದ ಪ್ರೀತಿ ನಮ್ ತಾಯಿ ತೋರಿಸೋ ದೊಡ್ಡ ಗುಣ ಮುಂದೆ ನಾನ್ ಸೋತೋದೆ ಅಣ್ಣ, ಸೋತೋದೆ.
ಸೂರ್ಯ, ಜೀವನದಲ್ಲಿ ಭೇದ ಭಾವ ಮಾಡ್ದವನು ನರಕ ಸೇರ್ತಾನೆ ಕಣೋ. ಅದು ಅಲ್ಲದೆ ಎಲ್ಲರಿಗೂ ಜೀವನದಲ್ಲಿ ಒಬ್ಬರು ತಾಯಿ ಆದ್ರೆ ನನಗ್ ಮಾತ್ರ ಇಬ್ರು ತಾಯಿ ಅಂದ್ರೆ ಕಣೋ. ಜನ್ಮ ಕೊಟ್ಟಿದ್ದು ನನ್ನ ತಾಯಿ ಆದ್ರೆ ನನಗೆ ಪ್ರೀತಿ ಮಮತೆಯನ್ನ ತೋರಿಸಿ ಬೆಳೆಸಿದ್ದು ನನ್ನ ಚಿಕ್ಕಮ್ಮ, ನಿನ್ನ ತಾಯಿ. ಹೀಗೆ ಇರುವಾಗ ನನ್ನ ತಾಯಿ ಬೇರೆ ನಿನ್ನ ತಾಯಿ ಬೇರೆ ಅಂತ ಭೇದ ಭಾವ ಮಾಡೋಕ್ಕಾಗುತ್ತೇನೋ?
ನಾನು ಚಿಕ್ಕವನಿದ್ದಾಗ ನನ್ನ ತಾಯಿ ಅನಾಥ ಮಾಡಿ ತೀರ್ಕೊಂಡಾಗ ತಂದೆ ಸ್ಥಾನದಲ್ಲಿ ಸಾಕಿ ಆಡಿಸಿ ಬೆಳೆಸಿ ದೊಡ್ಡಮ್ಮ ಮಾಡ್ಲಿ ಅಂದ್ರೆ ಈ ಮಟ್ಟಕ್ಕೆ ನಾನು ಬೆಳಕೆ ಆಗ್ತಿರ್ಲಿಲ್ಲ. ನನ್ನ ಪಾಲ್ಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀವೇನಾ?
ಸಾಕು, ಬೇಗ ಹೋಗಿ ರೆಡಿಯಾಗೋ, ಟೈಮ್ ಆಗುತ್ತೆ.
ಅದಕ್ಕೆ ಸ್ನಾನ ಮಾಡಕ್ಕೆ ನೀರು ಹಿಡಿದೆ ತಾನೆ?
ನೋಡು, ನೀರ್ ಕಾಯಿಸಿ ರೆಡಿ ಮಾಡಿದೀನಿ, ಮೊದ್ಲು ಹೋಗಿ ಸ್ನಾನ ಮಾಡು. ಇಲ್ಲ ಅಂದ್ರೆ ನಿಮ್ಮ ಅಣ್ಣ ಕೋಪ ಮಾಡ್ಕೊಂತಾರಷ್ಟೇ.
ಸರಿ ಅದಕ್ಕೆ ಹಿಂಗ್ ಹೋಗಿ ಬಂದ್ಬಿಡ್ತೀನಿ.
ಅಲ್ಲ, ಅರ್ಜುನ್ ಇಷ್ಟೊತ್ತು ಬರ್ಬೇಕಾಗಿತ್ತು, ಇನ್ನು ಬರ್ಲೇ ಇಲ್ವಲ್ಲ. ಅಣ್ಣ, ಅಣ್ಣ, ಹಲೋ, ಇಷ್ಟೊತ್ತು ಎಲ್ಲ ಹೋಗಿದ್ದೆ ನೀನು? ರಾತ್ರಿ ಏನಾದ್ರು ಹೇಳಿದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿದ್ರಣ್ಣ. ಎಳ್ನೀರ್ ಕುಯ್ಕೊಳ್ತೀನಿ ಬಾ ಅಂತ ಆಳುಗಳು ಫೋನ್ ಮಾಡಿದ್ರು, ಅದಕ್ಕೆ ಎಳ್ನೀರ್ ಕುಯ್ದು ಬರೋಣ ಅಂತ ತೋಟಕ್ಕೆ ಹೋಗಿದ್ದೆ ಅಣ್ಣ. ಅಣ್ಣ, ಈ ಸಾರಿ ಎಳ್ನೀರ್ ದುಡ್ಡು 50,000 ಆಗಿದೆ, ತಗೋಣ. ಅದನ್ನ ನಿಮ್ಮ ಅತ್ತೆ ಕೈ ಕೊಟ್ಟು ನೀವು ಹೋಗಿ ಬೇಗ ರೆಡಿಯಾಗೋ. ತಗೊಳ್ಳಿ ಅಮ್ಮ.
ರೆಡಿ ಮಾಡ್ತೀನಿ, ಮೊದ್ಲು ಹೋಗಿ ಸ್ನಾನ ಮಾಡು.
ನನ್ ಸ್ನಾನ ಆಗಿದೆ ಅದಕ್ಕೆ. ರಾತ್ರಿನೇ ಅಣ್ಣ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರಿಂದ ಇಲ್ಲಿ ಬಂದ್ರೆ ಲೇಟ್ ಆಗುತ್ತೆ ಅಂತ ತೋಟದ ಮೇಲೆ ಸ್ನಾನ ಮುಗಿಸ್ಕೊಂಡ್ ಬಂದಿದೆ ಅದಕ್ಕೆ. ನೋಡ್ತೇನೆ, ಜವಾಬ್ದಾರಿ ಅಂದ್ರೆ ಇದು ಕಣೆ. ನೀನ್ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿದ್ದಾನೆ, ಆಮೇಲೆ ನೀನ್ ಲೇಟ್ ಮಾಡ್ಬೇಡ, ಬೇಗ ಹೋಗಿ ಎಲ್ಲ ರೆಡಿ ಮಾಡ್ಕೊ.
ಹೌದು ರೀ, ಎಲ್ಲ ರೆಡಿ ಮಾಡಿದ್ದೀನಿ. ಹಾಗ್ಲಿ ರೀ, ಎಲ್ಲ ರೆಡಿ ಮಾಡ್ಕೊಂತೀನಿ.
ನಡಿ ದೇವಸ್ಥಾನಕ್ಕೆ ಹೋಗೋಣ. ಮೈಕ್ ಆಫ್ ಮಾಡ್ಕೊಡಿ. ತಾಲೂಕಲ್ವಾ?
ನಾನು ಎತ್ತರ ಕಿಡಿ, ಹೊರಟರ ಬೆಂಕಿ, ಕೈ ಇಟ್ಟರೆ ಜ್ವಾಲೆ. ಆ ಜ್ವಾಲೆಗೆ ಇನ್ನೊಂದು ಹೆಸರೇ ಈ ರಾಜ. ಕಳ್ಳತನ ಮಾಡಿ ಬದುಕುತ್ತಿದ್ದ ನನ್ನ ತಂದೆ ತಾಯಿಯನ್ನು ಊರಿನಿಂದ ಹೊರಹಾಕಿ ನನ್ನನ್ನು ಅನಾಥನನ್ನಾಗಿ ಮಾಡಿದ ಆ ಶಿವಣ್ಣನ ತಂದೆಯ ಮೇಲಿನ ಸೇಡು ತೀರಬೇಕಾದ ಆ ದೊಡ್ಡತನದ ಅಣ್ಣನ ಅರಮನೆಯನ್ನು ನಾನು ಒಡೆಯಲೇಬೇಕು. ಅದಕ್ಕಾಗಿ ನಾನು ಬಲೆ ಬೀಸಿ ಹಿಡಿದಿರುವ ಬೇಟೆ ಎಂದರೆ ರಘು ಮತ್ತೆ ಕಾಂಚನ. ಇವರನ್ನು ಮುಂದಿಟ್ಟುಕೊಂಡು ನಾನು ಆಡಿಸುವ ಕಪಟ ನಾಟಕ ಕಂಡು ಆ ನನ್ನ ಮಗ ಶಿವಣ್ಣ ಕಂಗಾಲಾಗಿ ಕಣ್ಣೀರಿಡಲೇಬೇಕು. ಶಿವಣ್ಣ, ನನ್ನ ಸೇಡಿನ ಕಿಡಿಗೆ ನಿನ್ನನ್ನು ಸುಟ್ಟು ನಿನ್ನ ಹೆಂಡತಿಯನ್ನು ನನ್ನ ದಾಸಿಯನ್ನಾಗಿ ಮಾಡಿಟ್ಟುಕೊಂಡು ಇಡೀ ನಿನ್ನ ಸರ್ವಾಸ್ತಿಯನ್ನು ನಾನು ಕಬಳಿಸದಿದ್ದರೆ ನಾನು ರಾಜಾನೇ ಅಲ್ಲ.
ನನಗೆ ಇನ್ಸ್ಪೆಕ್ಟರ್ ಕೆಲಸ ಸಿಗಲು ಸಹಾಯ ಮಾಡಿ ಈ ಊರಲ್ಲಿ ನೆಲ ಮಾಡಿಕೊಟ್ಟವನು ಆ ರಾಜ. ಇನ್ ಮುಂದೆ ಆ ರಾಜ ಎಲ್ಲಂತ ಕೇಳಿ ಹಣ ಆಸ್ತಿನ ಸಂಪಾದನೆ ಮಾಡ್ಬೇಕು.
ಆ ರಾಜ ಒಬ್ಬ ದುಷ್ಟ, ಅವನ ಮಾತಿಗೆ ಮರಳಾಗಿ ಮೋಸ ಹೋಗ್ಬೇಡಿ.
ಕಾಂಚನ, ಯಾರು ಭಯ ಪಡ್ತಾ ಇದೀಯಾ? ಮೋಸ ಎನ್ನ ಎರಡಕ್ಷರದ ಮೇಲೆ ಈ ಕಲಿಗಾಲ ನಡೀತಾ ಇದೆ. ಅಂತದ್ರಲ್ಲಿ ನೀನ್ ಯಾಕೆ ಭಯ ಪಡ್ತೀಯ?
ಇರ್ಬೋದು ಮಾವ, ಆದ್ರೆ ನಮ್ಗೆ ಯಾಕಂತ ದುರಾಸೆ ಹೇಳಿ? ಹಾಗಿದ್ರೆ ನಿಮ್ಗೆ ಕೆಲಸ ಸಿಕ್ಕಿದೆ, ಅಷ್ಟು ಸಾಕು ನಾವು ಸಂತೋಷದಿಂದಿರೋದಕ್ಕೆ.
ಕಾಂಚನ, ಸಾಕುವನ್ನು ಮಾತ್ಬೇಡ. ಏನಿದ್ರು ಬೇಕು ಬೇಕು ಅಂತ ಇರ್ಬೇಕು. ಅವಾಗಲೇ ನಾವು ಹಣಾಸ್ತಿನ ಸಂಪಾದನೆ ಮಾಡೋಕ್ಕಾಗ್ತದೆ ಕಾಂಚನ.
ಮಾವ, ನಿಮ್ಮ ಮಾತಿನಂತೆ ನಾನು ನಡ್ಕೋತೀನಿ. ನಿಮ್ಮ ಆಸೆನೇ ನನ್ನ ಆಸೆ.
ಕಾಂಚನ, ಆ ರಾಜ ಹೇಳಿದಂತೆ ಕೇಳಿ ಅವ್ರ ಮಾತಂತೆ ನಡ್ಕೊಂಡು ಅನಾಸ್ತಿನ ಸಂಪನ್ನ ಮಾಡ್ಬೇಕು ಕಾಂಚನ. ಆ ನಂತರ ಆ ರಾಜನಿಗೆ ಮೂರು ನಾಮ ಹಾಕಿ ನಾವಿಬ್ರು ರಾಜರಾಜಂತೆ ಕಾಲ ಕಳೀತಾ.
ಸರಿ ಮಾವ, ನಿಮ್ ಇಷ್ಟದಂತೆ ನಡ್ಕೊಳ್ತೀನಿ. ಈಗ ಸಂತೋಷನಾ?
ಕಾಂಚನ, ಈಗ ನೀನು ನನಗೆ ತಕ್ಕ ಜೊತೆಯಾದೆ. ಕಾಂಚನ, ಆ ರಾಜ ಸಾಮಾನ್ಯನಲ್ಲ. ನಮ್ಮಿಬ್ಬರು ಉಪಯೋಗಿಸ್ಕೊಂಡು ಆ ಅಣ್ಣನ ಮನೆ ಆಸ್ತಿ ನೋಡಿ ನನಗೆ ಸಂಚು ಮಾಡ್ತಾ ಇದ್ದಾನೆ. ಕಾಂಚನ, ಕಪ್ಪೆಯನ್ನು ಹಿಡಿಯಲು ಹಾವು ಒಂಚಾಗ್ತಾ ಇರುತ್ತೆ, ಹಾವನ್ನು ಹಿಡಿಯಲು ಹದ್ದು ಒಂಚಾಗ್ತಾ ಇರುತ್ತೆ. ಆದ್ರೆ ಈ ರಾಜನನ್ನು ಹೊಡೆಯಲು ನಾವಿಬ್ರು ಒಂಚಾಗ್ತಾ ಇರ್ಬೇಕು ಕಾಂಚನ.
ಸರಿ ಮಾವ, ನೀವೇನ್ ಹೇಳಿದ್ರು ನಾನು ಕೇಳ್ತೀನಿ. ನಿಮ್ಮ ವಿರುದ್ಧವಾಗಿ ನಾನು ನಡ್ಕೊಳ್ಳಲ್ಲ. ಈಗ ಸಂತೋಷನಾ?
ಕಾಂಚನ, ಇನ್ನು ಕೆಲವೇ ದಿನಗಳಲ್ಲಿ ನಾವಿಬ್ರು ರಾಜರಾಣಿಗಳಂತ ಮೇಲೆ ಕಾಲ ಹತ್ರ ಬರ್ತಾ ಇದೆ.